ನಾಗಾರಾಧನೆಯ ಪುಣ್ಯಕ್ಷೇತ್ರವಾಗಿರುವ ಮಂಗಳೂರು ತಾಲೂಕಿನ ಕುಡುಪು ಶ್ರೀ ಅನಂತಪದ್ಮನಾಭ ಸ್ವಾಮಿ ಕ್ಷೇತ್ರದಲ್ಲಿ ನಾಗರ ಪಂಚಮಿ ಹಬ್ಬ ವಿಶೇಷ ಸಂಭ್ರಮದಿಂದ ನಡೆಯಿತು. ಸಾವಿರಾರು ಮಂದಿ ಭಕ್ತರು ಆಗಮಿಸಿ ಶ್ರೀ ವಾಸುಕಿ ನಾಗರಾಜ ಸ್ವಾಮಿ ದರ್ಶನವನ್ನು ಪಡ್ಕೊಂಡ್ರು. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ವಿಶೇಷ ಪೂಜೆ, ತನ್ನು ತಂಬಿಲಗಳನ್ನು ಅರ್ಪಿಸಿದ್ರು. ನಸುಕಿನ ಜಾವದಿಂದಲೇ ಸರದಿ ಸಾಲಿನಲ್ಲಿ ನಿಂತು ಭಕ್ತರು ವಿಶೇಷ ಪೂಜೆ ಸಲ್ಲಿಸಿದ್ರು. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ನವಕ ಸಹಸ್ರ ನಾಮಾರ್ಚನೆ, ಮಧ್ಯಾಹ್ನ ಹರಿವಾಣ ನೈವೇದ್ಯ ಸೇವೆ ಕುಡುಪುವಿನಲ್ಲಿ ನಡೆಯಿತು. ಬಳಿಕ ಕ್ಷೇತ್ರದಲ್ಲಿ ನಾಗತಂಬಿಲ ವಿಶೇಷವಾಗಿ ನಿರಂತರವಾಗಿ ನಡೆಯಿತು. ರೋಗ ರುಜಿನಗಳನ್ನು ದೂರ ಮಾಡಲು, ತಮ್ಮ ಇಷ್ಟಾರ್ಥ ಈಡೇರಿಸಲು ದೇವರಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಭಕ್ತರು ನೆರವೇರಿಸಿದರು.
ಶ್ರಾವಣ ಮಾಸದಲ್ಲಿ ಬರುವಂತಹ ಮೊದಲ ಒಂದು ಹಬ್ಬ ಅಂತೇಳಿದರೆ ಅದು ನಮ್ಮ ನಾಗರ ಪಂಚಮಿ. ಇಂದು ತುಳುನಾಡಲ್ಲಿ ನಾಗರ ಪಂಚಮಿಯನ್ನು ಶ್ರದ್ಧಾ ಭಕ್ತಿಯಿಂದ ಸಂಭ್ರಮ ಸಡಗರದಿಂದ ಆಚರಿಸುವಂಥ ಒಂದು ವಿಶೇಷ ದಿನ. ಪ್ರಸಿದ್ಧ ದಕ್ಷಿಣ ಭಾರತದ ನಾಗಾರಾಧನಾ ಕ್ಷೇತ್ರ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಯನ್ನು ಒಂದು ವಿಶೇಷ ಪರ್ವದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಬೆಳಗಿನ ಹೊತ್ತು ಪ್ರಧಾನ ಶ್ರೀ ಅನಂತ ಪದ್ಮನಾಭ ದೇವರಿಗೆ ವಿಶೇಷವಾದಂತಹ ಒಂದು ಪಂಚಾಮೃತ ಅಭಿಷೇಕ, ನವಕ ಹಾಗೂ ಸಹಸ್ರನಾಮಾರ್ಚನೆಯ ವಿಶೇಷ ಸೇವೆಗಳು ಅರ್ಪಣೆಗೊಂಡು ಮಧ್ಯಾಹ್ನ ಶ್ರೀ ದೇವರಿಗೆ ಹರಿವಾಣ ನೈವೇದ್ಯದ ಅರ್ಪಣೆಯೊಂದಿಗೆ ನಾಗರ ಪಂಚಮಿಯ ಉತ್ಸವ ವಿಶೇಷವಾಗಿ ನಡೀತಾ ಇದೆ. ನಾಗಬನದಲ್ಲಿ ಬೆಳಿಗ್ಗೆ 4 ಗಂಟೆಯಿಂದ ನಿರಂತರವಾಗಿ ಪಂಚಾಮೃತ ಅಭಿಷೇಕದೊಂದಿಗೆ ನಾಗತಂಬಿಲ ಸೇವೆ ನಿರಂತರವಾಗಿ ನಡೀತಾ ಇದೆ. ಕ್ಷೇತ್ರಕ್ಕೆ ಬರುವಂತಹ ಹೆಚ್ಚಿನ ಭಕ್ತಾಭಿಮಾನಿಗಳು ಪಂಚಾಮೃತ ಹಾಗೂ ತಂಬಿಲ ಸೇವೆಯ ಪ್ರಸಾದವನ್ನು ಶ್ರೀ ದೇವರಿಗೆ ಅರ್ಪಣೆ ಮಾಡ್ತಾ ತಮ್ಮ ವಿಶೇಷವಾದಂತಹ ಒಂದು ಚಿಂತನೆಯ ಕಾರ್ಯದ ಪ್ರಗತಿಗೋಸ್ಕರ ದೇವರ ಹತ್ರ ಬೇಡಿಕೊಳ್ಳುವುದು ಈ ಕ್ಷೇತ್ರದ ಒಂದು ಮಹಿಮೆ.
ಇವತ್ತು ಕುಡುಪು ಕ್ಷೇತ್ರಕ್ಕೆ ನಾವು ಭಕ್ತಾದಿಗಳಾಗಿ ಇಲ್ಲಿ ಆಗಮಿಸಿದ್ದೇವೆ. ಇಲ್ಲಿಯ ಬೆಳಗಿನ ಪೂಜಾ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿ ಭಗವಂತನ ಆಶೀರ್ವಾದವನ್ನು ನಾವು ಪಡೆದಿದ್ದೇವೆ. ಭಾಳಷ್ಟು ಸಂಖ್ಯೆಯಲ್ಲಿ ಇವತ್ತು ಭಕ್ತಾಭಿಮಾನಿಗಳು ಬರ್ತಾ ಇದ್ದಾರೆ. ಈ ಕ್ಷೇತ್ರ ಬಹಳ ಹಿಂದಿನಿಂದಲೂ ಕೂಡ ನಾಗದೇವರಿಗೆ ಬಹಳ ಪ್ರಸಿದ್ಧವಾದಂಥ ಕ್ಷೇತ್ರ ಆಗಿರುತ್ತೆ. ಅದೇ ರೀತಿಯಲ್ಲಿ ಭಕ್ತಾದಿಗಳು ಅತ್ಯಂತ ಶಿಸ್ತಿನಿಂದ ಸರತಿ ಸಾಲಿನಲ್ಲಿ ದೇವರ ದರ್ಶನವನ್ನು ಮಾಡುವುದರೊಂದಿಗೆ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ಬಂದಿರತಕ್ಕಂಥ ಎಲ್ಲ ಭಕ್ತಾಭಿಮಾನಿಗಳಿಗೆ ಒಳ್ಳೆಯ ದೇವರ ಅನ್ನಪ್ರಸಾದವನ್ನು ಕೂಡ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ಇಲ್ಲಿ ಸವಿಯುವಂಥ ಅವಕಾಶವನ್ನು ದೇವಾಲಯದ ಆಡಳಿತ ಮಂಡಳಿ ಮಾಡಿಕೊಟ್ಟಿದೆ. ಭಕ್ತಾಭಿಮಾನಿಗಳು ಅತ್ಯಂತ ಶ್ರದ್ಧಾ ಮತ್ತು ಭಕ್ತಿಯಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸುವುದನ್ನು ನೋಡುವಾಗ ನಿಜವಾಗಿಯೂ ಭಗವಂತ ಎಲ್ಲರೊಳಗೆ ಇದ್ದಾನೆ ಎಂಬುದು ಕಾಣುತ್ತೆ.